ನಾನು ಹೋಗೋದಿಲ್ಲ ಅಂತಲ್ಲ, ನಾ ಸಂರಕ್ಷಣೆ ಮಾಡ್ತೇನೆ, ಅಕ್ಕಿ ಮಾನ ಮರ್ಯಾದೆ ಅಕ್ಕಿ ಪ್ರಾಣ ಉಳಿಸ್ತೇನೆ. ಆದ್ರೆ ಅಕ್ಕಿ ಅಂತೇಳಿ ಸ್ವಾಭಿಮಾನ ಹಿಡ್ಕೊಂಡತಿ ಅಂದಂತ ಕೃಷ್ಣ. ಅದಂಗ್ ಹಿಡ್ಕೊಂಡತಿ? ಒಂದ್ ಕೈ ಮ್ಯಾಲ್ ಮಾಡ್ಯಾಳ, ಒಂದ್ ಕೈ ನಡಕ್ ಹಿಡ್ಕೊಂಡಾಳ, ಅದಕ್ಕೆ ನಾ ಹೋಗಿಲ್ಲ ಅಂದ. ದ್ರೌಪದಿ ಒಂದ್ ಕೈ ಮ್ಯಾಲ್ ಮಾಡ್ಯಾಳ, ಒಂದ್ ಕೈ ನಡಕ್ ಹಿಡ್ದಾಳ, ಇನ್ನೂ ಅಭಿಮಾನ ಕಾಡೈತೆ ಅಕ್ಕಿದ, ಅದಕ್ಕೆ ನಾ ಹೋಗಿಲ್ಲ ಅಂದ ಕೃಷ್ಣ. ಅಲ್ಲ, ಅಕ್ಕಿ ಅಭಿಮಾನ ಪ್ರಾಣ ಹೋದ ಮ್ಯಾಲ ಹೊಕ್ಕಿನ ಅಂದಂತ. ಅಕ್ಕಿ ಅಭಿಮಾನ ಪ್ರಾಣ ಹೋದ ಮ್ಯಾಲ ನಾ ಹೋಗುದಾದ್ರ ಈ ಭೂಮಿ ಮ್ಯಾಲ ನಾ ಇದ್ದೇನು ಫಲ ಐತಿ ಅಂದಂತ ಕೃಷ್ಣ. ಈ ಭೂಮಿ ಮ್ಯಾಲ ಇದ್ದ ನಾ ಏನು ಫಲ ಐತಿ ಅಂದಂತ. ಯಾವಾಗ ದ್ರೌಪದಿ ದುಶ್ವಾಸನ ಸಿರಿ ಸೆಳೆಯುವಾಗ ಏನಂದ, ಏನಂದ್ಲಕ್ಕಿ? ಯಾವಾಗ ಜಿಮಿಕಿ ಹೊಡೆದ ದುಶ್ವಾಸನ ಸಿರಿಯನ್ನ ಅಕ್ಕಿ ಏನ್ ಮಾಡಿಲ್ರಿ, ಎರಡು ಕೈ ಮ್ಯಾಲ ಎತ್ತಿಳು. ಕೃಷ್ಣ ಹೋತು ನನ್ನ ಮರ್ಯಾದೆ, ನನ್ನ ಪ್ರಾಣ ಹೋತು, ನನ್ನ ರಕ್ಷಣೆ ಮಾಡವ ಯಾರು ಹುಟ್ಲಿಲ್ಲ ಏನಂತ ಯಾವಾಗ ಎರಡು ಕೈ ಮಾಡಿ ದ್ರೌಪದಿ, ಪರಮಾತ್ಮ ಏನ್ ಮಾಡಿದ, ತನ್ನ ಮ್ಯಾಗಿನ ಶೆಲ್ಲೆಯನ್ನ ಸೆಳೆದು ಬಿಟ್ಟಾಕಿ. ಆ? ತನ್ನ ಮ್ಯಾಗಿನ ಪಿತಾಂಬರ ಶಲ್ಯವನ್ನ ಸೆಳೆದ. ಆ ಸೆಳೆದಾಗ ದುಶ್ವಾಸನ ಸೀರೆ ಸೆಳೆದ. ಎಷ್ಟು ಸಾವಿರ ಸೀರೆ ಸೆಳೆದಾರಿ? ಆರು ಲಕ್ಷ ಸೀರೆ ಸೆಳೆದ, ಆರು ಲಕ್ಷ ಸೀರೆ ಸೆಳೆದ ದುಶ್ವಾಸನ. ಆರು ಲಕ್ಷ ಸೀರೆ ಸೆಳೆದ, ಆರು ಲಕ್ಷ ಸೀರೆ ಸೆಳೆದ. ಆರು ಲಕ್ಷ ಆರು ಸಾವಿರದ ಆರು ಲಕ್ಷ ಅರವತ್ತು ಸಾವಿರದ ಆರುನೂರ ಅರವತ್ತು ಸೀರೆ ಅಂತ್ರಿ. ಮತ್ತ ಸೀರೆ ಅಂತ. ಇಷ್ಟು ಸೆಳೆದ ದುಶ್ವಾಸನ. ಸೆಳೆತ ಸೆಳೆತ ಓಡಿ ಹೋದ ಬಿಟ್ಟು ದುಶ್ವಾಸನ. ಕೃಷ್ಣ ಮುಂದೆ ನಿಂತಿದ್ದ ದ್ರೌಪದಿ ಮುಂದ, ಏ ದ್ರೌಪದಿ ಕಣ್ಣ ತೆಗಿ ಅಂದ. ಈಗ್ಯಾಕೆ ಬಂದೇವಪ್ಪ ನನ್ನ ಮುಂದ, ಕಣ್ಣ ಮುಂದ ನನ್ನ ಮರ್ಯಾದೆ ಮಾನ ನನ್ನ ಪ್ರಾಣ ಹೋದಂತೆ ನೀ ಯಾಕೆ ಬಂದು ನಿಂತಿ ಅಂತ ಕೇಳಿದ. ಕೃಷ್ಣ ಏನಂದ, ನಿನ್ನ ಮರ್ಯಾದೆ ಹೋದರೆ ಅದು ನನ್ನ ಮರ್ಯಾದೆ ಹೋದಂಗ, ನಿನ್ನ ಪ್ರಾಣ ಹೋದ್ರ ಅದು ನನ್ನ ಪ್ರಾಣ ಹೋದಂಗ ಅಂದಂತ ಕೃಷ್ಣ. ಅಲ್ಲೋ ನೀನು ನಾ ಯಾವಾಗ ನನ್ನ ಪ್ರಾಣ ಹೋಗೈತಿ, ನೀ ಈಗ ಯಾಕೆ ಬಂದಿ? ಅವಾಗ ಏನಂತಾನ, ನಿನ್ನ ಯಾರು ವೈರತ್ ಕಟ್ಕೊಂಡ್ರು? ಏ ದ್ರೌಪದಿ, ನಿನ್ ಯಾರು ವೈರತ್ ಕಟ್ಕೊಂಡ್ರಿ? ಕೌರವ್ರದ್ದು ವೈರತ್ ಕಟ್ಕೊಂಡಾರ ಇಲ್ಲ. ನನ್ನ ಭಕ್ತರನ್ನ ಯಾರು ವೈರತ್ ಕಟ್ಕೊಂತಾರಲ್ಲ ಅವ್ರು ನನ್ನ ಭಕ್ತರನ್ನ ವೈರತ್ ಕಟ್ಕೊಂಡಂಗಲ್ಲ, ಅದು ನನ್ನ ವೈರತ್ ಕಟ್ಕೊಂಡಂಗ ಅಂತ ಕೃಷ್ಣ ಹೇಳಿದ. ಏನಂದಾರಿ? ನನ್ನ ವೈರತ್ ಕಟ್ಕೊಂಡಂಗ. ಆ?
ನನ್ನ ಭಕ್ತರು ಇವತ್ತು ಏನ್ ಬರ ಸೇವಾ ಮಾಡವರು, ಅವರು ಯಾರನ್ನವರು ವೈರತ್ ಕಟ್ಕೊಂಡು ವೈರತ್ ಭಾವದಿಂದ ನೋಡ್ತಾರಲ್ಲ, ಏನಂತಾನ, ನನಗೊಂದ್ ಏನ್ರ ಅನ್ಲಿ ನಾನು ಸಂಭಾಳಿಸ್ಕೊಂತೀನಿ. ಪರಮಾತ್ಮ ಏನಂತಾನ, ನಾನು ಸಂಭಾಳಿಸ್ಕೊಂತೀನಿ. ನನ್ನ ಭಕ್ತರಿಗೆ ಯಾರ ನಿಂದನೆ ಮಾತಾಡೋದು, ಅವ್ರಿಗೆ ಯಾರ ಕಷ್ಟ ಕೊಡ್ತಾರಲ್ಲ, ಇವ್ರು ಜೀವಂತ ಭೂಮಿ ಮೇಲೆ ಇಡುದಿಲ್ಲ ಅಂದಂತ ಪರಮಾತ್ಮ. ಇವ್ರ ಜೀವಂತ ಇಡುದಿಲ್ಲ. ಯಾಕ? ಈಗ ನೋಡ್ರಿ, ನಮ್ ಹಿಂಬಾಲಿ ಯಾರೋ ಒಬ್ಬಿಬ್ರು ಬಂದಾರ, ಏ ನನಗ್ ಹೊಡಿಯೋ, ನನ್ ಹಿಂಬಾಲಿದ್ದವ್ರು ಹೊಡಿಬೇಡ ಅಂತೇಳಿ ನಾವು ಅಂತೇಳಿ ನನ್ನ ಹಿಂಬಾಲಿದ್ದವ್ರಿಗೆ ಅವ್ರನ್ನ ನಾವು ಕಾಪಾಡಕ್ ಸಂರಕ್ಷಣೆ ಮಾಡ್ತೀವಿಲ್ಲ. ಹಂಗ ಪರಮಾತ್ಮ ಏನಂತಾನ, ನನ್ನ ಭಕ್ತರನ್ನ ಸಂರಕ್ಷಣೆ ಮಾಡ್ತೀನಿ, ನನ್ನ ಅವ್ರ ನನ್ನ ಭಕ್ತರನ್ನ ವೈರತ್ ಯಾರು ಮಾಡ್ತಾರ ಇವ್ರು ಈ ಭೂಮಿ ಮ್ಯಾಗಿಂದ ತೆಗೆದ್ ಹಾಕ್ತೀನಿ ಅಂತ ಹೇಳ್ತಾನ ಪರಮಾತ್ಮ. ಅದು ಏನಂತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ ಭವತಿ ಭಾರತ್ ಅಭಿಸ್ಥಾನ ಮಧರ್ಮಸ್ಯ ತದಾತ್ಮ ನಂ ಸೃಜಾಮ್ಯಾವ್. ನೋಡಿ, ಹಂಗಾರ ಭಾರತ ದೇಶನ ಅಂತ ಪರಮಾತ್ಮ ಯಾಕಂದಾರಿ? ಹ ಗುಜರಾತ್ ಅನ್ಬೋದಿತ್ತು, ಇಲ್ಪ ಇತ್ತಾಗ ಜಮ್ಮು ಕಾಶ್ಮೀರ್ ಅನ್ಬೋದಿತ್ತು, ಯಾವ್ಯಾವ ದೇಶ ಅನ್ಬೋದಿತ್ತು. ಭಾರತನ ಯಾಕಂದಾರಿ ಪರಮಾತ್ಮ? ಈ ಭಾರತ ಭೂಮಿ ಒಳಗ ಇದು ಪುಣ್ಯ ಭೂಮಿ, ನಾವ್ ನೀವು ಹುಟ್ಟಿದೆಲ್ಲ ಪುಣ್ಯ ಭೂಮಿ ಇದೆ. ಈ ಪುಣ್ಯ ಭೂಮಿ ಮೇಲೆ ಎಂತೆಂತವ್ರು ಹುಟ್ಟ್ಯಾರ? ಆ ಬಸವಣ್ಣಪ್ಪ ಅವ್ರು ಬಸವಣ್ಣವ್ರು ಹುಟ್ಟ್ಯಾರ, ಆ ಅಕ್ಕ ಮಾದೇವಿ ಹುಟ್ಟಿ ಹೋಗ್ಯಾಳ ಇದೇ ಭೂಮಿ ಮೇಲೆ. ಆ ನಾಗಲಿಂಗಜ್ಜ, ಸಿದ್ಧಾರೂಢ, ಸರೀಪಜ್ಜ, ಇಂಥ ಮಹಾತ್ಮರೆಲ್ಲ ಈ ಭೂಮಿ ಮೇಲೆ ಎತ್ತಿ ಜನ್ಮ ತಗೊಂಡ್ ಹೋಗ್ಯಾರ. ಇಂಥ ಭೂಮಿ ಮೇಲೆ ನಾವ್ ನೀವು ಜನ್ಮ ಎತ್ತೇವೆ ಅಂದ್ರ ನಾವ್ ನೀವು ಬಾಳ ಬಡ್ ದೊಡ್ಡ ಪುಣ್ಯಾತ್ಮರ ಅಂತ. ನಾವ್ ನಾವ್ ಬಹಳ ದೊಡ್ಡ ಪುಣ್ಯಾತ್ಮರು ನಾವ್ ನೀವು ಈ ಭೂಮಿ ಮೇಲೆ ಜನ್ಮ ಎತ್ತಬೇಕಾದ್ರ. ಈ ಭಾರತದ ಭೂಮಿ ಮಣ್ಣ ಎಂತೆಂತವ್ರು ಬಂದ ಈ ಮಣ್ಣು ತಗೊಂಡ್ ಹೋಗಿ ಪೂಜೆ ಮಾಡ್ಯಾರಂತ ಎಷ್ಟೋ ದೇಶದವ್ರು, ಎಷ್ಟೋ ದೇಶದವ್ರ ಈ ಭಾರತ ಮಣ್ಣನ್ನ ತಗೊಂಡ್ ಹೋಗಿ ಪೂಜೆ ಮಾಡ್ಯಾರ. ಇಂಥ ಭಾರತ ಭೂಮಿ ಒಳಗ ನಾವ್ ನೀವು ಜನ್ಮ ಎತ್ತೇವೆ ಅಂದ್ರ ಅದು ಏನೋ ಭವಜನ್ಮದ ಪುಣ್ಯ ಇದು. ಭೌತ ಸುಕೃಂತಾಚೆ ಜೋಡಿ ಮನನ ವಿಠಲಿ ಯವಡಿ ಅಂದ್ರ ಭವಜನ್ಮದ ಪುಣ್ಯ ಐತಂತ. ನಾವ್ ನೀವು ಭೂಮಿ ಮ್ಯಾಲ ಜನ್ಮ ಎತ್ತೀವಿ ಅಂದ ಮ್ಯಾಲ ನಾವ್ ನೀವೆಲ್ಲ ಭೂಮಿಗೆ ಬಂದೇವಿ, ಹೋಗು ಹಾದಿ ಗೊತ್ತ ಮಾಡ್ಕೊಂಡು ಹೋಗೋದು ಐತಿ. ಹೋಗು ಹಾದಿ ಗೊತ್ತ ಮಾಡ್ಕೊಂಡು ನಾವ್ ನೀವು ಹೋಗಿದ್ದ ಇತ್ತಂದ್ರ ಪರಮಾತ್ಮ ಏನಂತಾನ, ನಿಮ್ಮನ್ನ ಕೈ ಮಾಡಿ ಕರ್ಕೊಂತೇನೋ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಹೇಳ್ಕೊಂಡು ಬರತ್ತಾ ಇದ್ದಾನೆ ಪುಣ್ಯಾತ್ಮ್ರೇ. ಯಾವಾಗ ದ್ರೌಪದಿಯನ್ನ ಕಣ್ಣ ತೆಗಿತಾಳ, ಕೃಷ್ಣ ಅಂತಾಳ, ಇವೆಲ್ಲಿ ಸೀರೆ ಇವಿಷ್ಟೆಲ್ಲ ಯಾವಾಗ ಬಂದ್ವು, ಎಲ್ಲಿ ತಂದೆ ಅಂದಾಗ ಎಷ್ಟು ಸೀರೆ ಅದಾವ ಅಂತ ಕೇಳಿದ್ರ ಏನಂದಾರೆ ಕೃಷ್ಣ, ಆರು ಲಕ್ಷ ಅರವತ್ತು ಸಾವಿರದ ಆರುನೂರ ಅರವತ್ತು ಸೀರೆ ಅದಾವ ಅಂದ. ಯಪ್ಪ, ಮತ್ತು ಈಗ ನನ್ನ ಮಾನ ಕ್ರಾಪ್ ಕಾಪಾಡಿದಿ, ಎದ್ರ ಸಲುವಾಗಿ ಕಾಪಾಡಿದಿ? ಹಿಂದ ದುರ್ವಾಸ ಮುನಿ ಇದ್ದೆವ್ವ ನಾನ, ನಾ ಜಳಕ ಮಾಡುವಾಗ ನಂದೊಂದು ಕೈಪಾ ಕಳೆದ್ ಹೋಗಿತ್ತು. ಅವತ್ತು ನೀ ಹದಿನೆಂಟು ವರ್ಷದಾಕಿದ್ದಿ, ನೀನು ನನ್ನ ಕಾಲ್ ಸಮ ಮಾಡ್ಬೇಕಂದಿ. ನಾನು ಧ್ರುವಾಸ್ಮಣಿ ನಾನ ಏನ್ ಹೇಳ್ತಾನ, ದುರ್ವಾಸ್ಮಣಿ ನಾನದೇನಿ, ಸೂರ್ಯಚಂದ್ರ ನಾನದೇನಿ, ಸಂತ ಮಹಾತ್ಮರ ನಾನದೇನಿ, ನನ್ನ ಸಂತರ ನನ್ನ ದುರ್ವಾಸ್ಮಣಿ ನೀನು ಏನ್ ಮಾಡಿದಿ? ಇಪ್ಪತ್ತು ಲಕ್ಷದ ಪಿತಾಂಬರ ಹುಟ್ಟಿದ್ದಿ. ವಿಚಾರ ಮಾಡಿದಿ? ಇಂತಾದ ಹುಟ್ಟೇನಂತ ವಿಚಾರ ಮಾಡಿದಿ? ಇಲ್ಲ. ಯಾವಾಗ ದಡಿ ಹರಿದು ಕೊಟ್ಟ ನನ್ನ ಕಾಪಾಡಿದಲ್ಲ, ಅದ ಪುಣ್ಯ ನಿನಗ್ ಬಂದತ್ ನೋಡಿ ಈಗ ಅಂದ. ಅದ ಪುಣ್ಯ ನಿನಗ್ ಬಂದೈತಿ. ಈ ಪುಣ್ಯ ನಿಂದ ನಿನಗ್ ಕೊಟ್ಟೆ, ನಾ ಏನು ಕೊಟ್ಟಿಲ್ಲ ಇದನ್ನ ಜಾಸ್ತಿ ಮಾಡಿ ಅಂದಂತ. ಅದಂಗ ಅಂತ ಕೇಳಿದಂತ. ನಾ ಕೊಟ್ಟಿದ್ದು ಒಂದ್ ಸೀರೆ ಇಷ್ಟಾಕ್ ಬಂದವು ನೋಡ್ರಿ. ಹಿಂಗೈತಿ. ಹೆಂಗೈತಿ ಗೊತ್ತಾ? ನೀವು ಒಂದ್ ಲಕ್ಷ ರೂಪಾಯಿ ಬಡ್ಡಿ ಹೆಂಗ್ ಕೊಟ್ಟಿರ್ತೀರಿ, ಅದೇನಾಕತಿ? ಲಕ್ಷಕ್ಕ ಲಕ್ಷ, ಹಾ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ, ಮಾ ಬಡ್ಡಿ ಎಲ್ಲಾ ಕೂಡಿ ಹೆಂಗಾಗಿರ್ ಜಮಾ ಆಗಿರ್ತೈತಿಲ್ಲ, ಹೌದಿಲ್ಲ? ಹಂಗಿದೆಲ್ಲಾ ಜಮಾ ಆಗಿ ನಿನಗ ರಾಶಿಯಾಗಿ ಬಿದ್ದೈತಿ ಸೀರೆ ಅಂದಂತ ಕೃಷ್ಣ ಪರಮಾತ್ಮ. ಅದಕ್ಕೆ ಇಲ್ಲಿ ಏನಂತಾರ, ನೀ ಒಂದ್ ಪಾಪ ಮಾಡಿದೆ ಅಂದ್ರ ಅದು ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲಾ ಸೇರಿ ಆ ಪಾಪ ಏನ್ ಮಾಡ್ತತಿ, ನೀವ್ ಹೋಗುವಾಗ ಕಾಡ್ತತಿ. ಅದಕ್ ನಾವೇನ್ ಮಾಡ್ಬೇಕು, ಈ ಪಾಪವನ್ನು ವಿಮೋಚನೆ ಮಾಡ್ಕೊಳ್ಬೇಕಾದ್ರೆ ರಾಮ ರಾಮನ್ನು ನಾಮಸ್ಮರಣ ನೋಡಿದ್ರ ಜಳತಿಲ ಪಾಪೆ ಜನ್ಮಾಂತರೀಚಿ. ಹ ಬರೇ ಎಷ್ಟು ಒಂದ ಮಾತನೇಳು ಮುಗಿಸ್ತೀನಿ ನಿಮಗೆ. ಈಗ ಒಂದು ಪರ್ವತದಷ್ಟು ಹುಲ್ಲಿನ ಬಣಿವೈತಿ, ಅದಕ್ಕೆ ಬೆಂಕಿ ಎಷ್ಟು ಬೇಕಾಗೈತಿ? ಏನ್ ತೆಕ್ಕಿಗಟ್ಲೆ ಹೋಯ್ತೈತಿ ನಾವು ಎಷ್ಟ್ರಿ? ಒಂದ್ ಕಡ್ಡಿ, ಒಂದ್ ಕಡ್ಡಿ ಹಚ್ಚಿಬಿಟ್ರೆ ಅದು ಪರ್ವತದಷ್ಟ ಬಣಿವಿದ್ರು ಸುಟ್ಟು ಹೋಗ್ಬಿಡ್ತೈತಿ. ಅದಕ್ಕೆ ಜ್ಞಾನೇಶ್ವರ ಮೌಲ್ಯವರು ಒಂದ್ ಮಾತು ಪ ಪರಮಾನು ಕೊಟ್ಟು ಹೇಳತ್ತಾರ ಇಲ್ಲಿ. ಏನಂತ? ನಿಂದು ಪರ್ವತದಷ್ಟು ಪಾಪ ಇರ್ಲಿ, ಎಷ್ಟ್ರಿ? ಪರ್ವತದಷ್ಟು ಪಾಪ ಇರ್ಲಿ ನಿಂದು, ಒಂದ್ ಕಡ್ಡಿ ಮಕ್ಕನಷ್ಟು ಪುಣ್ಯ ಮಾಡಿದ್ರ ಆ ಪರ್ವತದಷ್ಟು ಪಾಪ ಇದ್ರು ಸುಟ್ಟು ಹೋಗ್ತತ್ ನೋಡು ಅಂತ ಹೇಳ್ತಾರೆ. ಎಷ್ಟ್ರಿ? ಬರೇ ಒಂದ್ ಕಡ್ಡಿ ಮಕ್ಕನಷ್ಟ ಪುಣ್ಯ ಮಾಡಿದ್ರ, ಏನೋ ಬಾಳ ಪುಣ್ಯ ಮಾಡೇವ್ರಿ, ನೀವ್ ಯಾವಾಗ ಬಾಳ್ ಮಾಡೇ ಬಂದ್ರಲ್ಲ ಅವಾಗ ಹೋಗ್ತದ, ಅವಾಗನ ಖಾಲಿ ಆಗ್ತದ. ನೀವು ಖಾಲಿ ಮಾಡ್ಕೊಳ್ಬಾರ್ದಂದ್ರ ನೀ ಎಷ್ಟು ಪುಣ್ಯ ಮಾಡಿ ಅಂದ್ರ ಸಂತ ಶರಣರ ಮಹಾತ್ಮರ ದುಳ್ಳದ ಸಮಾನು ನಾನಲ್ಲ ಅಂತ ತಿಳ್ಕೊಬೇಕು. ಇಷ್ಟು ತಿಳ್ಕೊಂಡಿದ್ರ ಖರೆ ಇದ್ರ ನಿನ್ನಲ್ಲಿ ಪುಣ್ಯ ನಿನ್ನ ಹುಳಿಯಾರ್ದ ಇರ್ತದಂತ. ಜೀವನ ಮುಕ್ತಿ ಆಗ್ತಿ ಅಂತ. ಜೀವನ ಮುಕ್ತಿ ಅಂದ್ರ ಸಂತ ಸತ್ಯಂತ್ರ ಮುಕ್ತರಾದವ್ರು ಕೋಟಿ ಕೋಟಿ ಜನ ಸತ್ಯಂತ್ರ ಮುಕ್ತರಾದವ್ರಲ್ಲ, ಜೀವಂತ ಮುಕ್ತರಾಗ್ಬೇಕಂತ್ರಿ. ಸಂತ ಶರಣರು ಜೀವಂತನ ಮುಕ್ತ ಆಗಿ ಹೋಗ್ಬಿಟ್ಟಿದ್ರ ಅವ್ರ. ಹಂಗಿಲ್ಲ ಏನ್ ಹೇಳ್ತಾರ, ಜೀವನ ಮುಕ್ತಿ ಅಂದ್ರೆ ಜೀವಂತ ಮುಕ್ತರಾಗಿ ಈ ಭೂಮಿ ಮೇಲೆ ನೀವು ಬದುಕಿದ್ದ ಕರೆ ಇದ್ರ ಪರಮಾತ್ಮ ನಿಮ್ಮನ್ನ ನನ್ನ ಶಿಖರದ ಮ್ಯಾಲ, ನನ್ನ ಮಸ್ತಕದ ಮ್ಯಾಲ ಇಟ್ಕೊಳಕ್ಕೂ ಅಂಜುದಿಲ್ಲ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ನನ್ನ ಮಸ್ತಕದ ಮ್ಯಾಲೂ ಇಟ್ಕೊಳಕ್ ಅಂಜುದಿಲ್ಲ. ಅದ್ ಹೆಂಗ್ ಇಟ್ಕೊಂತಿ ಅಂದ್ರ ಬಂಗಾರ ಕಿರೀಟ ಐತಿ. ಆ ಬಂಗಾರ ಕಿರೀಟದ ಮ್ಯಾಲ ಆ ಬಂಗಾರ ಕಿರೀಟ ಹೊಳಿತೈತಿ. ಎದರಿಂದ ಹೊಳಿತೈತ್ರಿ? ಅದ್ರೊಳಗ ಒಂದ್ ಹತ್ತು ರೂಪಾಯಿ ಕಾಜಿನ ಹಳ್ಳ ಕುಂತಿರ್ತೈತಿ. ಆ ಹಳ್ಳಲಿಂದ ಆ ಬಂಗಾರ ಕಿರೀಟ ಎಷ್ಟು ಸೇವೆ ಕಾಣ್ತತಿಲ್ಲ, ಎಷ್ಟು ಸೇವೆ ಕಾಣ್ತತ್ ನೋಡ್ರಿ. ಅದು ಬರೇ ಹತ್ತು ರೂಪಾಯಿದ ಹಳ್ಳ ಐತಿ. ಆ ಕಿರೀಟಕ್ಕೆ ಎಷ್ಟು ಬೆಲೆ ಐತಿ? ಕೋಟಿ ಬಾಳುವಂತ ವಸ್ತು ಆದೈತಿ. ಬರೀ ಹತ್ತು ರೂಪಾಯಿ ಹಳ್ಳಿಂದ ಅದೇನಾಗಿ ಶೋಭೆ ಆಗೈತಿ, ಹೌದಿಲ್ಲ? ಪರಮಾತ್ಮ ಏನಂತಾನ, ಈ ಬಂಗಾರ ಕಿರೀಟದೊಳಗ ಒಂದ್ ಹಳ್ಳಿಲಿಂದ ಹೆಂಗ ಶೋಭೆ ಅದ, ಹಂಗ ಭಕ್ತ ನನ್ನ ಮಸ್ತಕದ ಮ್ಯಾಲ ನನಗ್ ನೀ ಶೋಭೆ ಅದಿ ಅಂತ ಹೇಳ್ತಾನ ಪರಮಾತ್ಮ. ನೀ ಶೋಭೆ ಅದಿ, ನೀ ಎಂತವನದಿ, ನೀ ಭೂಮಿ ಮ್ಯಾಲ ಇದಕ್ಕಿಷ್ಟ ಬೆಲೆ ಅಂತ ಕಟ್ಟಬಹುದು, ರೊಕ್ಕ ಈ ಗುಡಿಗಿಷ್ಟ ಅಂತ ಬೆಲೆ ಕಟ್ಟಬಹುದು, ಒಂದು ದನಕರಗಳಿಗಿಷ್ಟ ಬೆಲೆ ಕಟ್ಟಬಹುದು. ಪರಮಾತ್ಮ ಏನಂತಾನ, ಮನುಷ್ಯನಿಗೆ ಬೆಲೆ ಕಟ್ಟದವ ಇನ್ನು ಹುಟ್ಟಿಲ್ಲ ಮುಂದು ಹುಟ್ಟುವುದಿಲ್ಲ ಅಂತ ಹೇಳ್ತಾರ. ಇನ್ನು ಹುಟ್ಟಿಲ್ಲ ಮುಂದು ಹುಟ್ಟುವುದಿಲ್ಲ. ನಾವೇನ ದೇವ್ರ ಏನು ಕೊಟ್ಟಾನ್ ಬಿಡ್ರಿ ನಮಗ. ದೇವ್ರ ಏನಂತಾನ, ನಾ ಕೊಟ್ಟಿದ್ದನ್ನ ಇಟ್ಕೊಂಡ್ ಬಂದ್ಬಿಟ್ರೆ ನಿನ್ನಂತ ಮತ್ತೊಬ್ಬಿಲ್ಲ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಣ. ಹ? ನಾ ಕೊಟ್ಟಿದ ಇಟ್ಕೊಂಬಂದ್ರೆ ನಿಮ್ಮಂತವಿಲ್ಲ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಹೇಳ್ತಾರ ಪುಣ್ಯಾತ್ಮರಿ. ದೇವಾಚಿಯ ದ್ವಾರಿ ಉಭಾಕ್ಷಣಾವರಿ ತೇನೆ ಮುಕ್ತಿಚಾರಿ ಸಾಧಿಲ್ಲ ಹರಿಮುಖೇ ಮಣ ಹರಿಮುಖೇ ಮಣ ಪುಣ್ಯಾಚಿ ಗಣನ ಕೋಣ ಕರಿ ಹಸುಣ್ಣಿ ಸಂಸಾರ ಜೀವ ಯೋಗ ಕರಿ ವೇದ ಶಾಸ್ತ್ರ ಉಬಾರಿ ಬಾಯಸದ ಜ್ಞಾನದೇವ ಮನೆ ವ್ಯಾಸಾಚಿಯ ಕೂಣ ದ್ವಾರಕೆ ಚರಾಣ ಪಾಂಡವ ಘರಿ.
ಕುದ್ರಿ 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 ಆತ. ಐದೇ ನಿಮಿಷ. ಅಯ್ಯ ಬೇ ಅವಿ.
ಏನ್ ಹೇಳತ್ತಾರ ಇಲ್ಲೇ ಕೃಷ್ಣ ಪರಮಾತ್ಮ, ನನ್ ಮ್ಯಾಗ ಯಾರು ಭಾವ ಮಾಡ್ತಾರ, ನನ್ ಮ್ಯಾಲ ಯಾರು ಭಕ್ತಿಯುಕ್ತರಾಗ್ತಾರೋ ಇವ್ರ ಮನಿ ಒಳಗ ಕೆಲಸ ಮಾಡಾಕು ಅಂಜೋದಿಲ್ಲ, ಇವ್ರ ಮನಿ ಹಾಳಾಗಕ್ಕೂ ಅಂಜೋದಿಲ್ಲ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಹೇಳ್ತಾ ಇದ್ದಾನೆ. ಜ್ಞಾನೇಶ್ವರ ಮೌಲ್ಯವರು ಈ ಪ್ರಮಾಣ ಕೊಟ್ಟು ಹೇಳ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಏನ್ ಮಾಡಿದ, ಪಾಂಡವರ ಮನಿ ಒಳಗ ಕುದುರಿ ತೊಳಿ ಹಾಳಾಗಿದ್ದ. ಹ ಎಲ್ಲಾ ಮಹಾತ್ಮರ ಉಂಡಂತ ಎಲಿ ತಾಗಿ ಹಾಳಾಗಿದ್ದ. ಅವ್ ಹೇಳಿದ್ರು ಎಷ್ಟೋ ಮಂದಿ, ನೀ ಹಾಳಾಗುದ್ ಯಾಕಪ್ಪ, ನೀ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ ಅದಿ ಅಂತ ಹೇಳಿದ್ರು. ದೇವ್ರ ಏನಂದ, ನನ್ನ ಭಕ್ತರ ಮನೆಯಾಗ ನಾ ಎಲಿ ತೆಗ್ಯಾಕು ಅಂಜೋದಿಲ್ಲ, ಕೆಲಸ ಮಾಡಕ್ಕೂ ಅಂಜೋದಿಲ್ಲ ಅಂತ ಪರಮಾತ್ಮ ಹೇಳಿದ. ಅದಕ್ಕಾಗಿ ನಾವು ನೀವೆಲ್ಲ ಅಲ್ಲಿ ಪರಮಾತ್ಮನ ನಾಮಸ್ಮರಣೆ ಮಾಡುತ್ತಾ ಯಥಾಮತಿ ಪ್ರಕಾರವಾಗಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಹದಿನಾಲ್ಕು ವಿದ್ಯೆ, ಅರವತ್ನಾಲ್ಕು ಕಲೆ ಕಲಿತ್ರು ಕೂಡ ಇಲ್ಲೇನ್ ಹೇಳತ್ತಾರ, ನನ್ನ ಪಾದ ಯಾರ ಮನಸ್ಸಿನಾಗಿಲ್ಲ ಅದು ವ್ಯರ್ಥ, ವ್ಯರ್ಥ ಆಗ್ತದೆ, ವ್ಯರ್ಥ ಆಗ್ತದೆ. ಅದಕ್ಕೆ ಇನ್ನೊಂದ್ ಮಾತು ಹೇಳ್ತಾರ, ಇಷ್ಟೆಲ್ಲ ನೀವು ಕಲಿಬ್ಯಾಡ್ರಿ, ರಾಮಕೃಷ್ಣ ಹರಿ ಅನ್ನೋ ಮಂತ್ರ ನಿಮ್ಮ ಬಾಯಿ ಒಳಗಿದ್ರೆ ಸಾಕ. ಏನಂತಾರ, ಗಗನ ಓಣಿ ವಾಡ ನಾಮ ಆಹೆ.
ನೀವಿಷ್ಟೆಲ್ಲ ಕಲಿಬೇಕಾಗಿಲ್ಲ, ಬರೇ ರಾಮ ಅನ್ನುವಂಥದ್ದು ನಿಮ್ಮ ಭಾವದೊಳಗೆ ಬಿತ್ತನೆ ಮಾಡಿದ್ದ ಖರೆ ಇದ್ರ ಪರಮಾತ್ಮ ಏನಂತಾನ, ನೀವ್ ಹುಡುಕ್ಬೇಡ್ರಿ, ನಿಮ್ಮನ್ನ ನಾನ್ ಹುಡುಕ್ತೇನೆ ಅಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಹೇಳ್ಕೊಂಡು ಬರ್ತಾನ ಅನ್ನುವಂಥ ಪುಣ್ಯಾತ್ಮರೇ. ಯಥಾಮತಿ ಪ್ರಕಾರವಾಗಿ ಪರಮಾತ್ಮನ ಸೇವೆಗೈಯುತ ಇಲ್ಲಿ ಕಡೆ ಸೇವೆಯಿಂದ ಇನ್ನ ಸಮರೂಪ ಮಾಡೋಣ ಅಂತ ಹೇಳಿ ವಿರಣೆ
ಲಾಸ್ಟ್ ನೀನು ನೀನೇ.
ಟಕ್ ಮಾಡಿ ಟಕ್ ಮಾಡಿ.